ನಮ್ಮ ಈಗ ಸರ್ಕಾರಕ್ಕೆ ಸಲ್ಲಿಸತಕ್ಕಂತಹ ಆಯೋಗದ ವರದಿಯನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪಲಿಕ್ಕೆ ರೆಡಿ ಇಲ್ಲ. ಉದ್ದೇಶ ಇಷ್ಟೇ, ನಮ್ಮ ಸಮಾಜದ ಜನಸಂಖ್ಯೆಯನ್ನು ಕಮ್ಮಿ ಮಾಡಿದರೆ ಮತ್ತು ನಮ್ಮ ಸಮಾಜದ ಇಡೀ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಜನ ಜನಸಂಖ್ಯೆ ಹಳ್ಳಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು. ಆ ಕಾರಣದಿಂದ ಮತ್ತು ದತ್ತಾಂಶವನ್ನು ಕೂಡ ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡಿಲ್ಲ ಈ ಕಾಂತರಾಜ ಆಯೋಗದಲ್ಲಿ. ಸುಮಾರು ಹತ್ತು ವರ್ಷಗಳ ಕಳೆದರೂ ಕೂಡ ಮತ್ತೊಮ್ಮೆ ಅದನ್ನು ಸರ್ಕಾರಗಳು ಅದನ್ನು ಪರಿ ಪರಿಶೀಲನೆ ಮಾಡಿ ವರದಿಯನ್ನು ಸಲ್ಲಿಸಬೇಕಾಗಿತ್ತು, ಸಲ್ಲಿಸಿಲ್ಲ. ಅದ್ರ ಕೂಡ ಅದರ ವಿರುದ್ಧ ನಮ್ಮ ಹೋರಾಟವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಅದನ್ನು ತಿರಸ್ಕರಿಸಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ದತ್ತಾಂಶಗಳನ್ನ ಏನು ಕಾಂತರಾಜ್ ಆಯೋಗ ಕಲೆಕ್ಟ್ ಮಾಡಿದ್ದಾರೆ, ಅದರ ಮೇಲೆ ಜಯಪ್ರಕಾಶ್ ಹೆಗಡೆ ಅವರು ಈ ಒಂದು ವರದಿ ಸಲ್ಲಿಸಿದ್ದಾರೆ. ಅದು ಟೋಟಲ್ ಆಗಿ ಒಂದು ಅವೈಜ್ಞಾನಿಕವಾಗಿದೆ, ಒಂದು ಒಂದು ಕರೆಕ್ಟಾಗಿ ನಿಖರವಾಗಿ ಮಾಡಿಲ್ಲ, ಮತ್ತು ಎಲ್ಲ ಒಂದು ಮನೆ ಮನೆಗೆ ಹೋಗಿ ಸರ್ವೆ ಮಾಡದೆ ಒಂದು ಅಪೂರ್ಣವಾದ ಒಂದು ವರದಿ ಕೊಟ್ಟಿದ್ದಾರೆ. ಮತ್ತು ಇದು ಹತ್ತು ವರ್ಷ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿ ಅಂದಿನ ಸಾಮಾಜಿಕ ಸ್ಥಿತಿಗತಿಗಳ ಆಧಾರದ ಮೇಲೆ ಮೀಸಲಾತಿ ಆಗಿರ್ಬೋದು, ಬೇರೆ ಬೇರೆ ಸವಲತ್ತು ಕೊಡಬೇಕು. ಹಾಗಾಗಿ ಇವೆರಡೂ ಕೂಡ ಸರಿ ಇಲ್ಲದ್ರಿಂದ ಇದು ಯಾವುದೇ ರೀತಿ ಸಮಾಜಕ್ಕೆ ಒಳಿತು ಮಾಡೋದಿಲ್ಲ, ಒಂದು ಸಮಾಜಕ್ಕೆ ನ್ಯಾಯ ಕೊಡೋದಿಲ್ಲ. ಆದ್ದರಿಂದ ನಮ್ಮ ನಾವು ಹೋರಾಟ ಸಮಿತಿ ಇದನ್ನು ತಿರಸ್ಕರಿಸ್ತೇವೆ. ಹಾಗಾಗಿ ಸರ್ಕಾರ ಬೇಕೇ ಬೇಕು ಅಂತಂದರೆ ಹೊಸದಾಗಿ ಆಯೋಗ ರಚಿಸಿ ನಿಖರವಾದ ವರದಿ ಮಾಡೋದಕ್ಕೆ ನಮ್ಮದೇ ಅಭ್ಯಂತರ.
ಸರಿಪಡಿಸ್ತಲೇ ಹೋದ್ರೆ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಏನವತ್ತು ನಾವು ಇವತ್ತು ಚಿನ್ನಪ್ಪರೆಡ್ಡಿ ಆಯೋಗದ ವಿರುದ್ಧ ಹೋರಾಟ ಮಾಡಿದ್ವೋ ಅದಕ್ಕಿಂತ ಹೆಚ್ಚಿನ ಪಟ್ಟು ಈ ರಾಜ್ಯದಲ್ಲಿ ಹೋರಾಟಗಳು ಪ್ರಾರಂಭವಾಗ್ತವೆ.
ಯಾಕಂದ್ರೆ ಈ ರಾಜ್ಯದಲ್ಲಿ ಎರಡೇ ಸಮುದಾಯಗಳು, ಅಂದ್ರೆ ಅದು ಈಗ ಉನ್ನತದಲ್ಲಿ ಇರ್ತಕ್ಕಂಥ ಲಿಂಗಾಯತ ಆಗಿರ್ಬೋದು, Vokkaliga, ಇವರಿಬ್ಬರಿಗೆ ಯಾಕೆ ಪರ್ಟಿಕ್ಯುಲರ್ ಎಲ್ಲ ಬೇರೆ ಸಮುದಾಯದನು ಇದನ್ನೇ ಯಾಕೆ?
ಸರ್, ನೀವು ಯಾರಿಗೂ ನಾವು ತಾರತಮ್ಯ ಮಾಡಬೇಡಿ ಅಂತ ಹೇಳಲ್ಲ. ನೀವು ಏನು ಇರ್ತಕ್ಕಂಥವ್ರು ನೂರು ಪರ್ಸೆಂಟೇ ಕೊಟ್ಬಿಡಿ ಬೇಕಾದ್ರೆ ಮೀಸಲಾತಿ ಪ್ರಮಾಣನ. ನಾವು ಜಾತಿ ಜನ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಪ್ರಮಾಣನ ಹಂಚಿ, ಮತ್ತೆ ರಾಜಕೀಯವಾಗಿ ಅಂತ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಹಂಚಿ. ಅದು ಬಿಟ್ಬಿಟ್ಟು ನೀವು ಈ ಜಾತಿನ ಪಂಗಡಗಳ ಉಪಪಂಗಡಗಳನ್ನ ನಾವೆಲ್ಲ ಒಡೆದ್ಬಿಟ್ಟು ಹಿಂದೆ ಇದ್ದಂಥ ಉಪ ಉದಾಹರಣೆ ಕುಂಚಿಟಿಗ ಅಂತ ಒಂದು ಒಕ್ಕಲಿಗರು ನಮ್ಮಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥದ್ದು, ಅದನ್ನು ಮೂರು ಪಂಗಡಗಳಾಗಿ ವಿಂಗಡಿಸಿದ್ದಾರೆ. ಒಂದು ವೀರಶೈವ ಕುಂಚಿಟಿಗರು, ಒಂದು ಬರೇ ಕುಂಚಿಟಿಗರು, ಒಂದು Vokkaliga ಕುಂಚಿಟಿಗರು. ಇದು ಎಲ್ಲಿ ತಾರತಮ್ಯ ಮಾಡ್ತಾ ಇರ್ತಕ್ಕಂಥದ್ದು? ಸರ್ಕಾರದ ಮೀಸ್ ಇದು ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ವರದಿಗಳು ಇವೆಲ್ಲ. ಇವೆಲ್ಲನೂ ಕೂಡ ಸರಿಯಾದಂತ ಪ್ರಮಾಣದಲ್ಲಿ ಆಗಿಲ್ಲ. ತಾವೆಲ್ಲ ನನ್ನ ಮನೆಗೆ ಬಂದಿಲ್ಲ. bengaluru ಇನಲ್ಲಿ ಇವತ್ತೇನು ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮ ಮನೆಗಳಿಗೆ ಕೂಡ, ನಾವೆಲ್ಲರ ಮನೆಗಳಿಗೂ ಕೂಡ bengaluru ಇನಲ್ಲಿ ಎಂಬತ್ತು ಪರ್ಸೆಂಟ್ ಮೀಸಲಾತಿಯನ್ನ ಮಾಡ್ತಾ ಇದೀವಿಲ್ಲ, ಶೈಕ್ಷಣಿಕ ಮತ್ತು ಸಾಮಾಜಿಕ. ಯಾರ ಮನೆಗೂ ಬಂದಿಲ್ಲ. ತಾವೆಲ್ಲ ಬಂದಿದ್ದಾರನ್ನೋ ನಮ್ಗೆ ಗೊತ್ತಿಲ್ಲ.
ಮಿನಿಸ್ಟರ್ಗಳಿಗೂ ಮನೆಗೆ ಬಂದಿಲ್ಲ, ಅದಕ್ಕೆ ಸೈನ್ ಹಾಕಿರೋದು,
ಮಿನಿಸ್ಟರ್ಗಳ ಮನೆಗೆ ಬಂದಿಲ್ಲ. ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ, ಉಪಮುಖ್ಯಮಂತ್ರಿಗಳು ಕೂಡ ನನ್ನ ಮನೆಗೂ ಕೂಡ ಬಂದಿಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅದಕ್ಕೆ ಸೈನ್ ಹಾಕಿರೋದು. ಸರ್, ಡಿ ಕೆ ಶಿವಕುಮಾರ್ ವಿರೋಧ
ಸರ್ ಮಾಡ್ತಾರೆ. ಯಾಕೆಂದ್ರೆ ನಾವು ಈಗೆಲ್ಲ ಒಂದು ಸಭೆ ಸೇರ್ತಾ ಇದ್ದೀವಿ. ಇವಾಗ ಸಭೆ ಸೇರಿ ಅದ್ರ ವಿರೋಧ ಮಾಡೋದಕ್ಕೆ ಏನಾಯ್ತು, ನಿನ್ನೆ ನಡೆದಂತ ಬೆಳವಣಿಗೆನಲ್ಲಿ ಹಿಮಾಚಲ ಪ್ರದೇಶಕ್ಕೆ ಹೋಗಿದ್ರು ಅವರು, ಈ ವರದಿನ ಇದು ಮಾಡಿದ್ದಾರೆ. ಇವತ್ತು ಮೀಟಿಂಗ್ಗಳವೆ, ಬಂದು ಸಂಜೆ ಅವರು ತೀರ್ಮಾನ ತಗೋತಾರೆ ಅವರು.
ಈಗ ಸಮುದಾಯದ ಶಾಸಕರು, ಸಚಿವರು.